ಇನ್ನು ಯಾವ ರೀತಿಯಾಗಿ ಈಗ ಪೊಲೀಸರು ಎಲ್ಲೆಲ್ಲಿ ಹೇಗೆ ನಾಕಾಬಂದಿಗಳನ್ನ ಹಾಕೊಳ್ತಾ ಇದ್ದಾರೆ ಅಂತೇಳಿ ಅವ್ರವ್ರ ಕೆಲಸವನ್ನ ಅವ್ರವ್ರು ಕರೆಕ್ಟಾಗಿ ಮಾಡ್ಕೊಳ್ತಾ ಇರಬೇಕು. ಕುಂದರಹಳ್ಳಿಯ ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟವಾದಂತಹ ಕೇಸ್ ಏನಿದೆ, ಸೊ ಬೆಂಗಳೂರಿನಾದ್ಯಂತ ಈಗ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಸೊ ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದಲ್ಲಿ ಯಾವುದೇ ಭದ್ರತೆ ಇಲ್ಲ, ರೈಲು ನಿಲ್ದಾಣದಿಂದ ಹೊರಗೆ ಪ್ರಯಾಣಿಕರ ಬ್ಯಾಗ್ ತಪಾಸಣೆ ಇಲ್ಲ. ಮೇನ್ ಅಲ್ಲೇ ಪರಿಸ್ಥಿತಿ ಹೀಗಿರಬೇಕಾದ್ರೆ ಇನ್ನು ಯಶವಂತಪುರದಲ್ಲೇನು, ಯಶವಂತಪುರದಲ್ಲಂತೂ ಯಾವನು ಕೇಳೋನು ಇಲ್ಲ, ಯಾವನು ಹೇಳೋನು ಇಲ್ಲ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಇದೇ ಕತೆ ಇದೆ. ಯಾರು ಕೂಡ ಇಂಥ ಸ್ಫೋಟ ಆದ ನಂತರ ಒಂದಿಷ್ಟು ಅಲರ್ಟ್ ಆಗ್ತಾರೆ, ಒಂದು ತಿಂಗಳು ಒಂಚೂರು ಅಲರ್ಟ್ ಆಗಿರ್ತಾರೆ, ಆಮೇಲೆ ಅವ್ರವ್ರ ಪಾಡಿಗೆ ಯಾವನು ಕೇರು ಮಾಡೋದಿಲ್ಲ ಅಲ್ಲಿ.
KSR railway ನಿಲ್ದಾಣದಲ್ಲಿದ್ದೀನಿ. ಇಲ್ಲಿ ಯಾವುದೂ ಕೂಡ ಭದ್ರತೆ ಇಲ್ಲ. ಸದ್ಯಕ್ಕೆ ದೃಶ್ಯಗಳನ್ನ ತೋರಿಸ್ತಾ ಹೋಗ್ತೇನೆ. ಈಗಾಗಲೇ ಭದ್ರತಾ ಸಿಬ್ಬಂದಿಗಳು ನಿಯೋಜನೆ ಆಗಬೇಕಾಗಿತ್ತು. ಜೊತೆಗೆ ಪ್ರಯಾಣಿಕರ ಮೇಲೆ ನಿಗಾವನ್ನ ವಹಿಸುವಂತದ್ದಾಗ್ಲಿ ಅಥವಾ ಎಲ್ಲೆಲ್ಲಿ ಎಂಟ್ರಿ ಪಾಯಿಂಟ್ಗಳು, ಎಕ್ಸಿಟ್ ಪಾಯಿಂಟ್ಗಳಿದ್ದಾವೆ ಅಲ್ಲಿ ತಪಾಸಣೆಯನ್ನ ನಡೆಸಬೇಕಾಗಿತ್ತು. ಆದ್ರೆ ಅದು ಯಾವುದು ಕೂಡ ಸದ್ಯಕ್ಕೆ ಕಂಡು ಬರ್ತಾ ಇಲ್ಲ. ನಿನ್ನೆ ಆಗಿರುವಂತಹ ಸ್ಫೋಟದ ಪ್ರಕರಣದ ಬಳಿಕವೂ ಕೂಡ ಇಲ್ಲಿನ ಭದ್ರತಾ ಸಿಬ್ಬಂದಿಗಳು ಎಚ್ಚೆತ್ತುಕೊಂಡಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಸಹಜವಾಗಿ ಎಂದಿನಂತೆ ಪ್ರಯಾಣಿಕರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅವರನ್ನ ಪರಿಶೀಲನೆ ಮಾಡುವಂಥದ್ದು, ಬ್ಯಾಗ್ ತಪಾಸಣೆ ಮಾಡುವಂಥದ್ದು ಅದು ಯಾವುದು ಕೂಡ ಆಗ್ತಾ ಇಲ್ಲ. ಸೊ ಹೀಗಾಗಿ ಜನ ಎಂದಿನಂತೆ ಓಡಾಟವನ್ನ ನಡೆಸ್ತಾ ಇರ್ತಾರೆ. ಹೊರಭಾಗದಲ್ಲಿ ಕೂಡ ಅಷ್ಟೇ ಡಿಟೇಲ್ ಏನೋ ಒಂದಿಷ್ಟು ಎಂಟ್ರಿ ಪಾಯಿಂಟ್ಗಳಲ್ಲಿ ಕೂಡ ತಪಾಸಣೆಗೆ ಯಾವುದು ಕೂಡ ಇಲ್ಲ. ಇದು ಎಂಟ್ರೆನ್ಸ್ ಭಾಗ. ಇದು ಎಂಟ್ರೆನ್ಸ್ ಭಾಗದಿಂದ ಕೂಡ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೆ ಜೊತೆಗೆ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಹೋಗುವಂತ ಪ್ರಯಾಣಿಕರು ಈ ಭಾಗಕ್ಕೆ ಬರ್ತಾರೆ. ಇಲ್ಲಿಂದ ಟ್ರಾವೆಲ್ ಅನ್ನ ಆರಂಭ ಮಾಡ್ತಾರೆ, ಬೇರೆ ಕಡೆಯಿಂದಲೂ ಕೂಡ ಇಲ್ಲಿ ಬರ್ತಾರೆ. ಆದ್ರೆ ಇಲ್ಲಿ ಪ್ರಯಾಣಿಕರ ಮೇಲೆ ನಿಗಾವನ್ನ ವಹಿಸುವಂಥದ್ದು ಜೊತೆಗೆ ಭದ್ರತೆಯ ಪರಿಶೀಲನೆ ಅದು ಯಾವುದು ಕೂಡ ಆಗ್ತಾ ಇಲ್ಲ. ಒಂದಿಷ್ಟು ಪ್ರಯಾಣಿಕರನ್ನ ಕೂಡ ಮಾತನಾಡಿಸುವಂತಹ ಪ್ರಯತ್ನವನ್ನ ಕೂಡ ಮಾಡ್ತಾನೆ. ಏನ್ ಹೇಳ್ತಾರೆ ಈ ಇನ್ಸಿಡೆಂಟ್ ನ ಬಗ್ಗೆ, ನಿನ್ನಾಗಿರುವಂತಹ ಇನ್ಸಿಡೆಂಟ್ ನ ಬಗ್ಗೆ ಕೂಡ. ಸೆಕ್ಯೂರಿಟಿ ಹೇಗಿದೆ, ಚೆಕ್ ಮಾಡ್ತಿದ್ದಾರಾ ಬ್ಯಾಗ್?
ಚೆಕ್ ಮಾಡ್ತಾ ಇದ್ದಾರೆ ಸರ್.
ಸಹಜವಾಗಿ ಬೆಳಿಗ್ಗೆ ತಪಾಸಣೆಯನ್ನ ನಡೆಸ್ತಾ ಇದ್ರು, ಆದ್ರೆ ಸದ್ಯಕ್ಕೆ ಇಲ್ಲ ಅಂತ ಹೇಳ್ತಿದ್ದಾರೆ. ಸರ್ ಹೇಳಿ, ಎಲ್ಲಿಂದ ಬಂದ್ರಿ? ಏನಾದ್ರೂ ಚೆಕ್ ಆಗ್ತಿದ್ಯಾ ಬ್ಯಾಗ್ಗಳು?
ಸರ್ ರಾಯಚೂರಿಂದ ಬಂದಿದ್ದೀನಿ. ಯಾವುದೇ ಬ್ಯಾಗ್ ಚೆಕ್ ಮಾಡ್ತಾ ಇಲ್ಲ, ಏನಿಲ್ಲ, ಸುಮ್ಮನೆ ಹಂಗೆ ಬಿಡ್ತಾರೆ ಸರ್. ಏನು ಮೊದಲಿನ ಥರ ಇಲ್ಲ. ಕರೋನಾ ಟೈಮಲ್ಲಿ ಒಂದು ಸ್ವಲ್ಪ ಸೆಕ್ಯೂರಿಟಿ ಎಲ್ಲ ಇತ್ತು. ಅಂದರೆ ಇಲ್ಲೆಲ್ಲ ಇವರು ಆರ್ಮಿಯವ್ರು ಇರ್ತಾಯಿದ್ರು, ಎಲ್ಲ ಇರ್ತಾಯಿದ್ರು, ಸ್ಕ್ಯಾನಿಂಗ್ ಎಲ್ಲ ಆಗ್ತಾಯಿತ್ತು. ಇವಾಗೆಲ್ಲ ಏನೂ ಇಲ್ಲ ಸರ್. ಜನ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ.
ನಿನ್ನೆ ಸ್ಫೋಟ ಆಯ್ತು, ನಿನ್ನೆ ಬೆಂಗಳೂರಲ್ಲಿ ಸ್ಫೋಟ ಆಯ್ತು.
ಹಾಂ ಹೌದು, ಒಂದಾಗಿದೆ.
ಅದಾದ್ಮೇಲೆ ಇಲ್ಲಿ ಭದ್ರತೆ ಹೇಗಿದೆ ಅನ್ನುವಂಥದ್ದನ್ನ ನೀವು ಒಳಗಿಂದ ಬಂದ್ರಿ ಅಂತ ಅನ್ಸುತ್ತೆ. ಸೊ ಒಳಗಡೆ ಏನಾದ್ರೂ ಚೆಕ್ ಮಾಡ್ತಿದ್ದಾರೆ ಹೇಗೆ?
ಯಾವುದೂ ಇಲ್ಲ ಸರ್, ಏನೂ ಚೆಕ್ ಮಾಡಲ್ಲ. ನೀವು ಏನು ಬೇಕಾದ್ರೂ ತೊಗೊಂಡು ಒಳಗೆ ಹೋಗ್ಬೋದು, ಆ ಥರ ಇದೆ. ಸ್ವಲ್ಪ ಸರ್ಕಾರದ ಬಗ್ಗೆ ಸೀರಿಯಸ್ ಆಗಿ ತೊಗೋಬೇಕು, ರೈಲ್ವೆ ಇಲಾಖೆನೂ ಸೀರಿಯಸ್ ಆಗಿ ತೊಗೋಬೇಕಂತ ಹೇಳ್ತೀನಿ ಸರ್, ಅಷ್ಟೇ.
ಈಗ ಎಂಟ್ರೆನ್ಸ್ ಪಾಯಿಂಟು ಮತ್ತೆ ಎಕ್ಸಿಟ್ ಪಾಯಿಂಟ್ಗಳಲ್ಲಿ ಅಲ್ಲಿ ಹೇಗಿದೆ?
ಯಾವುದೂ ಇಲ್ಲ ಸರ್ ಅಂತ ಹೇಳ್ತಾ ಇರೋದಲ್ಲ.
ಯಾರೂ ಇಲ್ಲ.
ಏನು ಯಾರೂ ಇಲ್ಲ, ಏನೂ ಚೆಕ್ಕೇ ಮಾಡಲ್ಲ, ಸುಮ್ಮನೆ ಆರಾಮಾಗಿ ಹೋಗ್ಬೋದು. ಈಗ ನೀವೇ ಇಲ್ಲೇ ನೀವು ಅಲ್ಲಿ ಒಳಗಡೆ ಹೋಗಿ ಇನ್ನೂ ಚೆಕ್ ಮಾಡ್ಬೋದು ನೀವು. ಯಾವುದೇ ಸ್ಕ್ಯಾನಿಂಗ್ ಇಲ್ಲ, ಏನಿಲ್ಲ, ಮೆಟಲ್ ಡಿಟೆಕ್ಟರ್ ಇಲ್ಲ. ಏನು ಸುಮ್ಮನೆ ಹೋಗೋರು ಹೋಗ್ತಾ ಇರ್ತಾರೆ, ಬರೋರು ಬರ್ತಾ ಇದ್ದಾರೆ, ಆ ಥರ ಇದೆ. ಮೇನ್ ಇದು ಸಿಟಿ, ಆಮೇಲೆ ಬೆಂಗಳೂರಲ್ಲಿ ಆಗಿದೆ ಅಂತಂದರೆ ಬಸ್ ಸ್ಟ್ಯಾಂಡ್ ಮೆಜೆಸ್ಟಿಕ್ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಏರ್ಪೋರ್ಟ್ ಆಗಿರ್ಬೋದು, ಸ್ವಲ್ಪ ಹೈ ಅಲರ್ಟ್ ಇರಬೇಕು. ಹೈ ಅಲರ್ಟ್ ಇಲ್ಲ, ಏನಿಲ್ಲ.
ಓಕೆ, ಸಹಜವಾಗಿ ಇಲ್ಲಿ ಭದ್ರತೆಗೆ ಅಂತೇಳಿ ಸಿಬ್ಬಂದಿಗಳು ನಿಯೋಜನೆ ಆಗಬೇಕಾಗಿತ್ತು, ಸದ್ಯ ಇಲ್ಲ. ಬೆಳಿಗ್ಗೆ ಒಂದಿಷ್ಟು ಜನ ಇದ್ರು ಅಂತ ಹೇಳ್ತಿದ್ದಾರೆ, ಆದ್ರೆ ಈಗ ಸದ್ಯಕ್ಕೆ ಇಲ್ಲ. ಪ್ರಮುಖವಾಗಿ ನಿನ್ನೆ ಸ್ಫೋಟ ಆಗಿರುವಂತಹ ಘಟನೆ ನಂತರ ಅದರಲ್ಲಿ ಕೂಡ ಹೆಚ್ಚು ಪ್ರಯಾಣಿಕರು ಸೇರಿರುವಂತಹ ಈ ಜಾಗದಲ್ಲಿ ಕನಿಷ್ಠ ಪಕ್ಷ ಭದ್ರತೆಯನ್ನ ಹೆಚ್ಚು ಮಾಡ್ಕೊಳ್ಬೇಕಾಗಿತ್ತು. ಆದ್ರೆ ಅದು ಯಾವುದೂ ಇಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಪ್ರಾಥಮಿಕವಾಗಿ ಇಲ್ಲಿ ಕಂಡು ಬರ್ತಾ ಇದೆ. ಸೊ ಸಂಬಂಧಪಟ್ಟಂತಹ ಅಧಿಕಾರಿಗಳು ಭದ್ರತೆಯನ್ನ ಹೆಚ್ಚು ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಏನ್ ಕ್ರಮಕ್ಕೆ ಮುಂದಾಗ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗುತ್ತೆ. ಕ್ಯಾಮರಾ ಪರ್ಸನ್ ಶರತ್ ಜೊತೆ Prakash D Rampur, Public TV, Bengaluru.
ಈ ರೈಲ್ವೆ ನಿಲ್ದಾಣದಲ್ಲಿ, ಬಸ್ ನಿಲ್ದಾಣಗಳಲ್ಲಿ ಅದಕ್ಕೆ ಬರಕ್ಕೆ ಹೋಗಕ್ಕೆ ಜಾಗಗಳು ಒಂದೇ ಆಗಿದ್ದಿದ್ರೆ ಸರಿ ಇರೋದಲ್ಲ. ಒಂದು 2-3 ಜಾಗಗಳನ್ನು ಇಡ್ತಾರೆ, ಅದಕ್ಕೆ ಚೆಕಿಂಗು ಕೂಡ ಮಾಡೋದಿಲ್ಲ. ಯಾರು ಬರ್ತಾರೆ ಯಾರು ಹೋಗ್ತಾರೆ, ಅಟ್ಲೀಸ್ಟ್ ಅದನ್ನು ಚೆಕ್ ಆಗುವಂಥದ್ದು ಏನಾದರೂ ಆಗಬೇಕು, ಯಾವುದೂ ಇಲ್ಲ. ಓನ್ಲಿ ಏರ್ಪೋರ್ಟ್ಗಳಲ್ಲಿ ಮಾತ್ರ ಇಂಥ ಚೆಕಿಂಗ್ ತುಂಬ ಸ್ಟ್ರಿಕ್ಟಾಗಿ ನಡೆಯುತ್ತೆ. ರೈಲ್ವೇದಲ್ಲಂತೂ ಬಹಳ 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 ಕಷ್ಟ, ತುಂಬ ನೆಗ್ಲಿಜೆನ್ಸ್. ಮುಂಚೆ ಆದರೂ ಅಲ್ಲಿ ಮಷಿನ್ಗಳನ್ನು ಇಡ್ತಾಯಿದ್ರು ಬ್ಯಾಗ್ಗಳನ್ನು ಚೆಕ್ ಮಾಡೋಕ್ಕೆ ಆದ್ರೂ. ಈಗಲ್ಲಂತೂ ಯಾರೂ ಇರೋದಿಲ್ಲ. ಸಂಬಳ ಇರುತ್ತಾ? ಸಿಬ್ಬಂದಿಗಳನ್ನು ನೇಮಕ ಮಾಡಿರ್ತಾರೆ ಅವ್ರನ್ನ, ಅವ್ರು ಎಲ್ಲಿರ್ತಾರೆ?